Kittandur Venkatram ಅವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕರಡುಬಂಡಿ ಹೊಸಹಳ್ಳಿ ಗ್ರಾಮದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ರದ್ದುಪಡಿಸಲು ಗ್ರಾಮಸ್ಥರ ಆಗ್ರಹ. ಜಿಲ್ಲಾಡಳಿತ ನ್ಯಾಯ ಒದಗಿಸದಿದ್ದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿಗೆ ಗ್ರಾಮವನ್ನ ಸೇರ್ಪಡಿಸಲು ಗ್ರಾಮಸ್ಥರ ಒತ್ತಾಯ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಕರಡುಬಂಡಿ ಹೊಸಹಳ್ಳಿ ಗ್ರಾಮದ ಸರ್ವೆ ನಂಬರ್ 110 ಮತ್ತು 115ರಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು, ಇದರಿಂದ ಸಾವು ನೋವುಗಳು ಸಂಭವಿಸುತ್ತಿದ್ದು, ಜಲಜೀವ ಹಾನಿ ನಡೆಯುತ್ತಿದೆ. ಸುತ್ತಮುತ್ತಲಿನ ಗ್ರಾಮಸ್ಥರ ಜಮೀನುಗಳಿಗೆ ಮತ್ತು ಮನೆಗಳಿಗೆ ಹಾನಿಯಾಗುತ್ತಿದೆ. ಕೈಗಾರಿಕಾ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆಗೆ ಅನುಮತಿ ಇರುವುದಿಲ್ಲ. ಕಲ್ಲು ಗಣಿಗಾರಿಕೆ ನಡೆಸುವ ಪ್ರದೇಶದಲ್ಲಿ ಸುತ್ತಲೂ ತಂತಿ ಬೇಲಿ ಸೇರಿದಂತೆ ಹಲವಾರು ರಕ್ಷಣಾ ಕ್ರಮಗಳನ್ನು ಗಾಳಿಗೆ ತೂರಿ ಸುಮಾರು 400 ಅಡಿ ಆಳದ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ನಡೆಸಲಾಗುತ್ತಿದೆ. ಇನ್ನು ಈ ಬಗ್ಗೆ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮಸ್ಥರು ಈಗಾಗಲೇ ತಾಲೂಕಾ ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಹಲವಾರು ಬಾರಿ ಲಿಖಿತ ದೂರು ನೀಡಿದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೈಗಾರಿಕಾ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ಇರುವುದಿಲ್ಲ. ಕಲ್ಲು ಗಣಿಗಾರಿಕೆ ನಡೆಸುತ್ತಿರುವ ಆ ಪ್ರದೇಶದ ಸುತ್ತಲೂ ಜೀವ ರಕ್ಷಣೆಗಾಗಿ ಯಾವುದೇ ತಂತಿ ಬೇಲಿ ಅಳವಡಿಸಿರುವುದಿಲ್ಲ. ಸ್ಫೋಟಕಗಳನ್ನು ಮಾಡುವ ಕಾರ್ಮಿಕರಿಗೆ ತಲೆಗೆ ಹೆಲ್ಮೆಟ್, ರಕ್ಷಾ ಕವಚ ಸೇರಿದಂತೆ ಯಾವುದೇ ಜಾಗೃತ ಕ್ರಮಗಳನ್ನು ಕೈಗೊಂಡಿಲ್ಲ. ಈ ಎಲ್ಲ ಕಾರಣಗಳಿಂದ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನ ರದ್ದು ಮಾಡಿ ಗ್ರಾಮದ ಜನರಿಗೆ ಮತ್ತು ಜಲ ಜೀವರಾಶಿಗೆ ರಕ್ಷಣೆ ಕೊಡಬೇಕೆಂದು ಕರಡುಬಂಡಿ ಹೊಸಹಳ್ಳಿ ಗ್ರಾಮದ ವಕೀಲ ಎ ನಾಗರಾಜ್ ಸನ್ ಆಫ್ ಅಂಜಿನಪ್ಪ ನೇತೃತ್ವದಲ್ಲಿ ಗ್ರಾಮದ ಶ್ರೀರಾಮ್, ವಿಜಯ್ ಕುಮಾರ್, ಎಲ್ ಮಂಜುನಾಥ್ ಗೌಡ, ರವಿಕುಮಾರ್, ಪ್ರಕಾಶ್ ಚಂದ್ರಪ್ಪ ಸೇರಿದಂತೆ ಮುಂತಾದವರು ಒತ್ತಾಯಿಸಿದ್ದಾರೆ. ಇನ್ನು ಈ ಬಗ್ಗೆ ಪತ್ರಕರ್ತರನ್ನ ಸ್ಥಳಕ್ಕೆ ಕರೆಸಿ ಪರಿಸ್ಥಿತಿಯನ್ನ ವಿವರಿಸಿದರು. ಈ ಅಕ್ರಮ ಗಣಿಗಾರಿಕೆ ಬಗ್ಗೆ ಚುನಾವಣಾ ಸಂದರ್ಭದಲ್ಲಿ ಗ್ರಾಮಸ್ಥರು ಚುನಾವಣಾ ಬಹಿಷ್ಕಾರ ತೀರ್ಮಾನ ಕೈಗೊಂಡಿದ್ದರು. ಸಮಾಧಾನಪಡಿಸಿದ ಜಿಲ್ಲಾಡಳಿತ ಚುನಾವಣೆಯ ನಂತರ ಸ್ಥಳ ಪರಿಶೀಲನೆ ನಡೆಸಿ ಅಕ್ರಮ ಗಣಿಗಾರಿಕೆಯನ್ನ ರದ್ದುಪಡಿಸುವುದಾಗಿ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ರದ್ದುಪಡಿಸುವುದಿರಲಿ, ಕನಿಷ್ಠ ಪಕ್ಷ ಸ್ಥಳ ಪರಿಶೀಲನೆಗೂ ಬಂದಿಲ್ಲ ಎಂದು ಇದೀಗ ಗ್ರಾಮಸ್ಥರು ಆರೋಪಿಸಿದ್ದಾರೆ. Kittandur Venkatram, Punch TV, Kolar.
ಕಲ್ಲು ಬಂಡೆ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ 2000.
ಇವಾಗ ಹಿಡಿಬೇಕು ಸರ್ ಲಾರಿಗಳೆಲ್ಲ. ಫಸ್ಟ್ ಲಾರಿಗಳು ಹಿಡೀರಿ ನೀವು. ಇವಾಗ ಹಿಡಿಬೇಕು.
ಕರ್ನಾಟಕ ನೋಡಿ ಸರ್, ಇದು ಇಂಪಾರ್ಟೆಂಟ್ ಇದು. ಏನು ಸರ್ ಇದು?
ಕೈಗಾರಿಕಾ ಪ್ರದೇಶದಲ್ಲಿ, ಈ ಕೈಗಾರಿಕಾ ಪ್ರದೇಶ ಇದು, ಕೈಗಾರಿಕಾ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಂಡಿರುವಂಥ ಸ್ಥಳ ಇದು. ಈ ಸ್ಥಳದಲ್ಲಿ ಈ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ಮಾಡಕ್ಕೆ ಬರಲ್ಲ. ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಏನಿದ್ದಾರೋ ಅವರು ಈ ಮಾಲೀಕರ ಹತ್ರ ಶಾಮೀಲಾಗಿ ಹಣದ ಮತ್ತು ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿ ಈ ಒಂದು ಕಲ್ಲು ಗಣಿಗಾರಿಕೆ ನಡೆಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯವರು ಅಂತ ಹೇಳ್ಬಿಟ್ಟು ಏನು ಸರ್ವೆ ನಂಬರ್ 110 164 ಎಕರೆ ಜಮೀನನ್ನು ಕೈಗಾರಿಕಾ ಪ್ರದೇಶಕ್ಕಾಗಿ ಭೂ ಸ್ವಾಧೀನಪಡಿಸಿಕೊಂಡಿದ್ದು, ಕರಡುಬಂಡೆ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳದ ಸರ್ವೆ ನಂಬರ್ 110ರ ಜಮೀನನ್ನು ಹಲವು ಜನರಿಗೆ ಮಂಜೂರಾತಿ ಮಾಡಿದ್ದು, ಮಂಜೂರಾತಿ ಆಗಿರುವ ಜಮೀನುದಾರರುಗಳು ಮಂಜೂರಾತಿಯ ದಾಖಲಾತಿಗಳನ್ನು ಹಾಗೂ ಭೂ ಮಾಲೀಕರಿಗೆ ಸೇರಿದ ಜಮೀನುಗಳ ನೈಜತೆ ವರದಿಯನ್ನು ಈ ಕಚೇರಿಗೆ ನೀಡಲು ಕೋರಿದೆ. ನಾವು ಈ ನೈಜತೆಯನ್ನು ಅವ್ರು ಏನು ಹೇಳಿದಾರೆ ನೈಜತೆ ದಾಖಲೆಗಳನ್ನೆಲ್ಲ ಕೊಟ್ಟಿದ್ದೀವಿ. ನೈಜತೆ ದಾಖಲೆಗಳನ್ನೆಲ್ಲ ಕೊಟ್ಟಿದ್ರು ಸಹ ಕೂಡ ಯಾವುದೇ ಪರಿಗಣನೆಗೆ ತಗೊಂಡೇ ಅಕ್ರಮವಾಗಿ ಕಲ್ಲುಗಣಿಗಾರಿಕೆಯಲ್ಲಿ ಭಾಗಿಯಾಗಿ ಮಾಡ್ತಾ ಇದ್ದಾರೆ.
ಯಾರು ಸರ್ ಅವರು?
ಜಯರಾಮ್ ರೆಡ್ಡಿ ಬೈಯಣ್ಣ. ಈ ಜಯರಾಮ್ ರೆಡ್ಡಿ ಕ್ವಾರಿನಲ್ಲಿ ಅಕ್ರಮವಾಗಿ ಈ ಅಬ್ದುಲ್ ರೆಹಮಾನ್ ಅನ್ನೋರು ಬಂದ್ಬಿಟ್ಟು ಈ ಕಲ್ಲು ಗಣಿಗಾರಿಕೆಯನ್ನು ಮಾಡಿಸಿದ್ದಾರೆ. ಅವ್ರಿಗೂ ಈ ಕಲ್ಲು ಗಣಿಗಾರಿಕೆಗೂ ಸಂಬಂಧನೇ ಇಲ್ಲ. ದೌರ್ಜನ್ಯ ಮಾಡಿಕೊಂಡು ಗ್ರಾಮಸ್ಥರು ಅಮಾಯಕರ ಮೇಲೆ ಕೇಸುಗಳನ್ನೆಲ್ಲ ಹಾಕ್ಕೊಂಡು ಈ ಒಂದು ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಬೈಯಣ್ಣವ್ರದ್ದು ಕ್ವಾರಿ ಇರೋದು ಅಲ್ಲಿ ಅಷ್ಟಿದೆ, ಅಷ್ಟಿಗೆಲ್ಲ ಕ್ವಾರಿ ಕಂಪ್ಲೀಟ್ ಆಗಿದೆ ಅದು. ನೋಡ, ಬೈಯಣ್ಣವರು ಮಾಡಿರೋದು ಸುಮಾರು 300 ಅಡಿ ಆಳಕ್ಕೆ ಕ್ವಾರಿಯನ್ನು ಮಾಡಿರೋದು ಬೈಯಣ್ಣವರೇ. ಅವ್ರು ಕ್ವಾರಿ ಮಾಡಲಿಕ್ಕೆ ಬರೋಲ್ಲ. ಅವ್ರ ಹತ್ರ ತೀರಾ ಶಾಮೀಲಾಗಿ ಅವರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಈ ಕ್ವಾರಿಯನ್ನು ನಡೆಸ್ತಾ ಇದ್ದಾರೆ. ಈ ಎಲ್ಲದಕ್ಕೂ ಇದಾದ ನಂತರ 2023-21ರಲ್ಲಿ ಮಾನ್ಯ ಸಹಾಯಕ ಕಮಿಷನರ್ ಅವರು ಇದೇ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಸ್ಥಳದಲ್ಲಿ ಯಾವುದೇ ಥರ ಕಲ್ಲುಗಣಿಗಾರಿಕೆ ಮಾಡಲು ಯೋಗ್ಯವಾದ ಪ್ರದೇಶವಲ್ಲ, ಯಾವುದೇ ತಂತಿ ಬೇಲಿ ಅಳವಡಿಸಿಲ್ಲ, ಪಕ್ಕದಲ್ಲೇ ಕೆರೆ ಇದೆ, ಬಫರ್ ಝೋನ್ ಬಿಟ್ಟಿಲ್ಲ, ಈ ಕಡೆ ಕೆರೆ ಇದೆ, ಬಫರ್ ಝೋನ್ ಬಿಟ್ಟಿಲ್ಲ, ಕೆರೆನಲ್ಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಪಕ್ಕದಲ್ಲಿ ರೈತರದು ಜಮೀನುಗಳೆಲ್ಲ ಹಾಳಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವರದಿಯಲ್ಲಿ ಮಾನ್ಯ AC ಸಾಹೇಬ್ರವ್ರು ಕೊಟ್ಟಿದ್ದಾರೆ. ಯಾರಿಗೆ ಈ ಹಿರಿಯ ಭೂವಿಜ್ಞಾನಿ ಯಾವುದೇ ಥರ ಆದ್ರೂ ಕ್ರಮ ತಗೊಂಡಿಲ್ಲ. ಮಾನ್ಯ AC ಸಾಹೇಬ್ರು ಹೆಂಗೆ ವರದಿ ಕೊಟ್ಟಿದ್ದಾರೋ ಅದೇ ಥರ ವರದಿಯನ್ನು ತಹಸೀಲ್ದಾರ್ ಅವರು ಸಹ ಕೊಟ್ಟಿದ್ದಾರೆ. 2021ರಲ್ಲಿ ತಹಸೀಲ್ದಾರ್ ಅವರು ಈ ಕ್ವಾರಿ ಮಾಡಲು ಯೋಗ್ಯವಲ್ಲ, ಯಾವುದೇ ಥರವಾದ ಈ ತಂತಿ ಬೇಲೆಯನ್ನು ಅಳವಡಿಸಿಲ್ಲ ಇಲ್ಲಿ, ಮತ್ತು ಯಾವುದೇ ಥರವಾದ ಈ ಬಫರ್ ಝೋನ್ ಬಿಟ್ಟಿಲ್ಲ, ಕೆರೆ ಪಕ್ಕದಲ್ಲಿ ಮಾಡ್ತಾ ಇದ್ದಾರೆ, ಕೆರೆನೆಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾರೆ, ಇದು ಕ್ವಾರಿ ಮಾಡಲು ಯೋಗ್ಯವಾದ ಜಾಗವಲ್ಲ ಅಂತ ಹೇಳ್ಬಿಟ್ಟು ಮಾನ್ಯ ತಹಸೀಲ್ದಾರ್ ಅವರು ಕೊಟ್ಟಿರೋ ವರದಿ ಇದು. ಬೆಳ್ಳೂರು ಗ್ರಾಮ ಪಂಚಾಯತಿ ಅವರು 2017ರಲ್ಲಿ ಪಂಚಾಯತಿ ಕಡೆಯಿಂದ ಇಲ್ಲೊಂದು ಓವರ್ ಟ್ಯಾಂಕ್ ಕಟ್ಸಿದ್ದಾರೆ. ಆ ಓವರ್ ಟ್ಯಾಂಕ್ ಬಿದ್ದೋಗ್ತಿದೆ ಅಂತ ತಾವು ಏನು ಸೀಡು ಈ ಬ್ಲಾಸ್ಟಿಂಗ್ ಮಾಡ್ತಾ ಇದ್ರು, ಈ ಬ್ಲಾಸ್ಟಿಂಗಿಂದ ಈ ಓವರ್ ಟ್ಯಾಂಕ್ ಬಿದ್ದೋಗ್ತಿದೆ, ಆಗ ಹಾನಿ ಆಗ್ತಿದೆ. ಇಲ್ಲಿ ಏನು ಸೇಫ್ಟಿ ಝೋನ್ ತಗೊಂಡಿಲ್ಲ ನೀವು, ಈ ತಂತಿ ಬೇಲಿ ಅಳವಡಿಸಿಲ್ಲ, ತಂತಿ ಬೇಲಿ ಅಳವಡಿಸಿಲ್ಲ, ಮತ್ತು ಈ ಬಫರ್ ಝೋನ್ ಬಿಟ್ಟಿಲ್ಲ, ಈ ಕೆರೆಗೆ ನೀರು ಬರಲು ಎಲ್ಲೂ ರಾಜಕಾಲುವೆನೆಲ್ಲ ಮುಚ್ಕೊ ಬಂದ್ಬಿಟ್ಟಿದ್ದೀರಾ. ಹಾಗಾಗಿ ಅವರು ಸಹ ಪಂಚಾಯತಿಯವರು ಸಹ ಇದನ್ನೆಲ್ಲ ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ಇದು ಕ್ವಾರಿ ಮಾಡಲು ಯೋಗ್ಯವಾದ ಸ್ಥಳವಲ್ಲ ಅಂತ ಹೇಳ್ಬಿಟ್ಟು ಇವರು ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅವ್ರಿಗೆ ಇದು ಅರ್ಜಿಯನ್ನು ಹಾಕಿದ್ದಾರೆ. ಈ ಇಷ್ಟು ಅರ್ಜಿಗಳು ಇಷ್ಟು ಅಧಿಕಾರಿಗಳು ಹಾಕಿದ್ರು ಕೂಡ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂತೇಳಿದ್ರೆ ಇವರು ಆ ಮಾಲೀಕರು ಕೊಡುವಂಥ ಮೊತ್ತವನ್ನು ಸಂಗ್ರಹಿಸಿಕೊಂಡು ಅವರ ಕುಟುಂಬ ಪೋಷಣೆಗಾಗಿ ನಮ್ಮ ಗ್ರಾಮದಲ್ಲಿ 1000 ಜನಗಳ ಜೀವನದಲ್ಲಿ ಚೆಲ್ಲಾಟವಾಡ್ತಿರುವ ಈ ಭೂ ಮತ್ತು ಗಣಿ ಇಲಾಖೆಯವರು ದಯವಿಟ್ಟು ತಮಗೆ ಕಿಂಚಿತ್ತಾದರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ತಾವು ನೋಡಿಕೊಂಡು ನಮ್ಮ ಗ್ರಾಮದಲ್ಲಿ ಆಗ್ತಾ ಇರೋ ಸಾವು ನೋವುಗಳನ್ನ ನೀವು ಪರಿಶೀಲನೆ ಮಾಡಿಕೊಂಡು ಈ ಸಾವು ನೋವುಗಳನ್ನ ತಡಿಬೇಕಂತ ಹೇಳಿದ್ರೆ ನಾವು ನಿಮ್ಮ ಥರ ಒಂದು ಮಕ್ಳು ಅಂದ್ಕೊಂಡು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು, ಈ ಕ್ವಾರಿಗೆ ಭೇಟಿ ಕೊಟ್ಟು, ಇಲ್ಲಿ ಎಲ್ಲಾದರೂ ಆಗಲಿ ನೀವು ತಂತಿ ಬೇಲಿನ ಅಳವಡಿಸಿದ್ದೇ ಆಗಿದ್ದಾಗಿನ, ಇಲ್ಲ ಈ ಬಫರ್ ಝೋನ್ ಬಿಟ್ಟಿದ್ರೆ ಆಗಿದ್ರಾಗಿನ, ರಾಜಕಾಲುವೆಗಳು ತಾವು ಬಿಟ್ಟಿದ್ರೆ ಆಗಿದ್ರಾಗಿನ, ಈ ಸಾಗುವಳಿ ಮಾಡ್ತಾರೆ ಜಮೀನುಗಳು ತಾವು ಬಿಟ್ಟಿದ್ದೇ ಆಗಿದ್ರಾಗಿನ ತಾವು ದಯವಿಟ್ಟು ತೋರಿಸಿ. ಇಲ್ಲ ಇದೆಲ್ಲ ಇದ್ಯಾವುದೋ ಬಿಟ್ಟಿಲ್ಲ, ಕ್ರಮವಾಗಿ ಎಲ್ಲ ನಡೀತಾ ಇದೆ ಅಂತ ಹೇಳಿದ್ರೆ ತಾವು ದಯವಿಟ್ಟು ಈ ಕ್ವಾರಿನ ಕ್ಲೋಸ್ ಮಾಡಿಸ್ಕೊಡಿ. ಈ ಕ್ವಾರಿನ ಕ್ಲೋಸ್ ಮಾಡಿದ್ರಾಗಿನ 1000 ಜನ ನಾವು ನಿರಾಳವಾಗಿ ಬದುಕಂಗೆ ನಮಗೆ ಈ ಒಂದು ಹಳ್ಳಿನಲ್ಲಿ ಸಮಾಜ ಉದ್ದೇಶಪೂರ್ವಕವಾಗಿ ನಾವು ಬದುಕಕ್ಕೆ ನಮಗೆ ಒಂದು ಅನುಕೂಲವಾಗ್ತದೆ. ಈ ಒಂದು ಮನವಿಯನ್ನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ 6 ತಿಂಗಳ ಹಿಂದ್ಗಡೆ ನಾವು ಜಿಲ್ಲಾಡಳಿತಕ್ಕೆ ಹೋಗ್ಬಿಟ್ಟು ಮನವಿಯನ್ನು ಕೊಟ್ಟಿದ್ದೀವಿ ಗ್ರಾಮಸ್ಥರು. ಆದರೂ ಜಿಲ್ಲಾಡಳಿತ ಸ್ಥಳ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು 6 ತಿಂಗಳಾದ್ರೂ ಕೂಡ ಇದುವರೆಗೂ ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಬಂದಿಲ್ಲ. ಇದು ಸ್ಥಳ ಪರಿಶೀಲನೆ ಮಾಡ್ಲಿಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾವು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ಒಂದು ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಿದ್ದೇವೆ. ಅವರು ಕೆಳಾಧಿಕಾರಿಗಳು ಬಂದ್ಬಿಟ್ಟು ಇಲ್ಲ ನಾವು ಈ ಎಲೆಕ್ಷನ್ ನೀವು ಮಾಡಿ ಎಲೆಕ್ಷನ್ ಮುಗಿಸ್ಕೊಡಿ, ನಂತರ ದಿನಗಳಲ್ಲಿ ನಾವು ಬಂದ್ಬಿಟ್ಟು ಮಾರನೇ ದಿವಸನೇ ಬಂದು ನಿಮಗೆ ಈ ಪರಿಶೀಲನೆ ಮಾಡಿ ನಿಮ್ಗೆ ನ್ಯಾಯ ತೋರಿಸ್ಕೊಡ್ತೀವಿ, ಈ ಕ್ವಾರಿನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಸುಮಾರು ಒಂದು 8-10 ದಿವಸ ಆಗಿದ್ರು ಕೂಡ ಸಹ ನಾನು ಈ ಲೋಕಸಭೆ ಚುನಾವಣೆ ಮುಗಿದು ನಮ್ಗೆ ಇದುವರೆಗೂ ಕೂಡ ಈ ಸ್ಥಳ ಕ್ವಾರಿ ಕ್ಯಾನ್ಸಲ್ ಮಾಡೋದು ಬಿಟ್ಬಿಡಿ, ಈ ಸ್ಥಳ ಪರಿಶೀಲನೆ ಮಾಡೋಕ್ಕಾದ್ರೂ ಕಿಂಚಿತ್ ಅಧಿಕಾರಿಗಳು ಒಬ್ಬರಾದರೂ ಬಂದಿಲ್ಲ. ತುಂಬ ನಮಗೆ ನೋವಾದ ಸಂಗತಿ.